ರೂಪಾತ್ಮಕ ಮೌಲ್ಯಮಾಪನ ಇದು ಮೌಲ್ಯಮಾಪನದ ಪ್ರಕಾರಗಳಲ್ಲಿ ಅಥವಾ ಮೌಲ್ಯಮಾಪನ ವಿಧಾನಗಳಲ್ಲಿ ರೂಪಾತ್ಮಕ ಮೌಲ್ಯಮಾಪನ ಕೂಡ ಒಂದು, Formative Evaluation. ಕಲಿಕೆ ಪ್ರಕ್ರಿಯೆ ನಡೆಯುತ್ತಿರುವಾಗಲೇ ವಿದ್ಯಾರ್ಥಿಗಳ ಪ್ರಗತಿಯನ್ನು ಪರಿಶೀಲಿಸಿ ಅವರ ತಪ್ಪುಗಳನ್ನು ಗುರುತಿಸಿ ತಿದ್ದುಪಡಿ ಮಾಡುವ ಮೌಲ್ಯಮಾಪನವೇ ರೂಪಾತ್ಮಕ ಮೌಲ್ಯಮಾಪನ. ಇದು ನಿರಂತರವಾಗಿ ನಡೆಯುವಂತಹ ಮೌಲ್ಯಮಾಪನವಾಗಿದೆ. ಕಲಿಕೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಮೌಲ್ಯಮಾಪನದ ಉದ್ದೇಶಗಳು: ವಿದ್ಯಾರ್ಥಿಗಳ ಕಲಿಕೆ ಮಟ್ಟವನ್ನು ತಿಳಿಸುತ್ತದೆ, ಕಲಿಕೆಯಲ್ಲಿ ಇರುವ ದೌರ್ಬಲ್ಯಗಳನ್ನು ಗುರುತಿಸುವುದಾಗಿದೆ, ಶಿಕ್ಷಕರ ಬೋಧನಾ ವಿಧಾನವನ್ನು ತಿದ್ದುಪಡಿ ಮಾಡುವುದು, ವಿದ್ಯಾರ್ಥಿಗಳಿಗೆ ತಕ್ಷಣದ ಪ್ರತಿಕ್ರಿಯೆ ನೀಡುವುದು, ಕಲಿಕೆಯಲ್ಲಿ ಆಸಕ್ತಿ ಹೆಚ್ಚಿಸುತ್ತದೆ, ಭವಿಷ್ಯದ ಉತ್ತಮ ಸಾಧನೆಗೆ ಇದು ಮಾರ್ಗದರ್ಶನ ಮಾಡುವಂಥದ್ದಾಗಿದೆ. ಈ ಮೌಲ್ಯಮಾಪನದ ಲಕ್ಷಣಗಳು: ಇದು ರೂಪಾತ್ಮಕ ಮೌಲ್ಯಮಾಪನ ನಿರಂತರವಾಗಿ ನಡೆಯುತ್ತದೆ, ಕಲಿಕೆಯ ಮಧ್ಯದಲ್ಲಿ ನಡೆಯುವಂಥದ್ದು, ಅಂಕಗಳಿಗಿಂತ ಸುಧಾರಣೆಗೆ ಇದು ಹೆಚ್ಚು ಮಹತ್ವ ನೀಡುತ್ತದೆ, ವಿದ್ಯಾರ್ಥಿ ಕೇಂದ್ರಿತವಾಗಿದೆ, ತಕ್ಷಣದ ಪ್ರತಿಕ್ರಿಯೆ ದೊರೆಯುತ್ತದೆ, ದೌರ್ಬಲ್ಯ ತಿದ್ದಲು ಅವಕಾಶ ಮಾಡಿಕೊಡುವಂಥದ್ದಾಗಿದೆ. ಈ ಮೌಲ್ಯಮಾಪನದಲ್ಲಿರುವಂಥ ವಿಧಾನಗಳು ಅಥವಾ ಉಪಕರಣಗಳು, ಟೂಲ್ಸ್ ಆ್ಯಂಡ್ ಟೆಕ್ನಿಕ್ಸ್ ಏನೇ ಯಾವ್ಯಾವ ರೀತಿಯಿಂದ ನಾವು ಮೌಲ್ಯಮಾಪನ ಮಾಡಬೇಕಂದ್ರೆ, ವಿದ್ಯಾರ್ಥಿಗಳ ತರಗತಿಯಲ್ಲಿ ಪ್ರಶ್ನೋತ್ತರ ಕೇಳೋದ್ರ ಮುಖಾಂತರ, ಕ್ವಿಜ್ಜು, ಮನೆಗೆಲಸ, ಚರ್ಚಾ ವಿಧಾನ, ಪ್ರೊಜೆಕ್ಟ್ ಕೆಲಸ, ವಾಚನ ಅಂದರೆ ಓದುವುದು, ಲಿಖಿತ ಕಾರ್ಯ, ವೀಕ್ಷ ವೀಕ್ಷಣೆ ಮಾಡೋದ್ರಲ್ಲಿ ಶಿಕ್ಷಕರು ತರಗತಿಯಲ್ಲಿ ವಿದ್ಯಾರ್ಥಿಗಳನ್ನು ವೀಕ್ಷಣೆ ಮಾಡುವುದರಿಂದ ರೂಪಾತ್ಮಕ ಮೌಲ್ಯಮಾಪನವನ್ನು ಮಾಡಬಹುದಾಗಿದೆ. ರೂಪಾತ್ಮಕ ಮೌಲ್ಯಮಾಪನದ ಹಂತಗಳು: ಇದು ಕಲಿಕೆಯ ಗುರಿ ನಿಗದಿ ಮಾಡುವಂಥದ್ದು. ಮೊದಲನೇದಾಗಿ ಈ ಮೌಲ್ಯಮಾಪನ ಮಾಡಬೇಕಾದ್ರೆ ಗುರಿ ಇಟ್ಕೊಂಡಿರಬೇಕು. ಆ ಗುರಿ ಆದ ನಂತರ ಪ್ರಕ್ರಿಯೆ ಆರಂಭ ಮಾಡಬೇಕು, ವಿದ್ಯಾರ್ಥಿಯ ಪ್ರತಿಕ್ರಿಯೆಯನ್ನು ಗಮನಿಸಬೇಕು, ಆಮೇಲೆ ಮೌಲ್ಯಮಾಪನ ನಡೆಸುವಂಥದ್ದು, ಮೌಲ್ಯಮಾಪನ ನಡೆದಂಥ ತಪ್ಪುಗಳನ್ನು ಗುರುತಿಸುವುದು, ತಿದ್ದುಪಡಿ ಕ್ರಮ ಕೈಗೊಳ್ಳುವುದು ಮತ್ತು ಪುನಃ ಕಲಿಕೆಗೆ ಅವಕಾಶ ನೀಡುವಂಥದ್ದು. ಇದು ಈ ರೂಪಾತ್ಮಕ ಮೌಲ್ಯಮಾಪನದ ಹಂತಗಳಂತ ಹೇಳ್ಬೋದಾಗಿದೆ. ಇದರ ಪ್ರಯೋಜನಗಳು: ತರಗತಿಯಲ್ಲಿ ಈ ರೂಪಾತ್ಮಕ ಮೌಲ್ಯಮಾಪನ ಮಾಡೋದ್ರಿಂದ ಆಗುವಂತಹ ಪ್ರಯೋಜನಗಳು: ಕಲಿಕೆಯ ಮಟ್ಟವನ್ನು ಸುಧಾರಿಸುತ್ತದೆ, ವಿದ್ಯಾರ್ಥಿಯ ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ, ತಪ್ಪುಗಳು ತಕ್ಷಣ ಸರಿಪಡಿಸಿಕೊಳ್ಳಬಹುದು, ಶಿಕ್ಷಕರಿಗೂ ಬೋಧನಾ ಸುಧಾರಣೆಗೆ ಸಹಕಾರಿಯಾಗುತ್ತದೆ, ಕಲಿಕೆಯಲ್ಲಿ ನಿರಂತರ ಪ್ರೇರಣೆ ದೊರೆಯುವಂಥದ್ದು, ನೈಜ ಕಲಿಕೆಗೆ ಮಾರ್ಗಸೂಚಿ ನೀಡುವಂಥದ್ದಾಗಿದೆ. ರೂಪಾತ್ಮಕ ಮೌಲ್ಯಮಾಪನದ ಮಿತಿಗಳು: ಇದು ಎಷ್ಟೇ ಉಪಯೋಗ ಆಗಿದ್ರೂ ಕೂಡ ಇದರಿಂದ ಆಗುವಂಥ ಕೆಲವೊಂದು ಮಿತಿಗಳು ಅಂತಂದರೆ, ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ, ದೊಡ್ಡ ತರಗತಿಯಲ್ಲಿ ನಡೆಸುವುದು ಕಷ್ಟ, ಅಂದರೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿದ್ದಾಗ ಈ ರೀತಿಯ ಮೌಲ್ಯಮಾಪನ ಮಾಡುವುದು ಸ್ವಲ್ಪ ಕಷ್ಟ ಆಗ್ಬೋದು. ಎಲ್ಲ ಶಿಕ್ಷಕರು ಸರಿಯಾಗಿ ಬಳಸುವುದಿಲ್ಲ. ಪ್ರತಿಯೊಬ್ಬ ಶಿಕ್ಷಕರು ಈ ರೀತಿಯಾದಂಥ ಮೌಲ್ಯಮಾಪನ ಪ್ರತಿಯೊಂದು ಘಟಕದ ನಂತರ ಮೌಲ್ಯಮಾಪನ ವಿದ್ಯಾರ್ಥಿಗಳಿಗೆ ಮಾಡುವುದಿಲ್ಲ, ಶಿಕ್ಷಕರು ಕೈಗೊಳ್ಳುವುದಿಲ್ಲ. ಅಂಕಗಳಿಲ್ಲದೆ ಕಾರಣ ಕೆಲವೊಮ್ಮೆ ಗಂಭೀರತೆಯ ಇದು ಕೊರತೆ ಕಂಡುಬರುತ್ತದೆ.
ಈ ಮೌಲ್ಯಮಾಪನದಲ್ಲಿ ಶಿಕ್ಷಕರು ಕೈಗೊಳ್ಳಬಹುದಂಥ ಕ್ರಿಯೆ ಅಂದರೆ ಇದರಲ್ಲಿ ಶಿಕ್ಷಕರ ಒಂದು ಪಾತ್ರ, ವಿದ್ಯಾರ್ಥಿಯನ್ನು ನಿರಂತರವಾಗಿ ಗಮನಿಸುತ್ತಾ ಇರಬೇಕು. ತರಗತಿ ನಡೆಯುವಂಥ ಸಂದರ್ಭದಲ್ಲಿ ಪಾಠದ ಜೊತೆಗೆ ವಿದ್ಯಾರ್ಥಿಗಳ ಕಡೆ ಗಮನ ಕೊಡಬೇಕು. ತಪ್ಪುಗಳಿಗೆ ತಕ್ಷಣ ಮಾರ್ಗದರ್ಶನ ನೀಡಬೇಕು. ವಿದ್ಯಾರ್ಥಿಗಳಿಗೆ ಧೈರ್ಯ ತುಂಬುವುದು. ವಿಭಿನ್ನ ವಿಧಾನಗಳನ್ನು ಬಳಸುವುದರ ಮುಖಾಂತರ ಈ ಮೌಲ್ಯಮಾಪನ ಮಾಡುವುದು. ವೈಯಕ್ತಿಕ ಬೆಂಬಲವನ್ನು ನೀಡುವುದು. ಈ ರೀತಿಯಾಗಿ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಮೌಲ್ಯಮಾಪನ ಮಾಡುವುದನ್ನು ನಾವು ರೂಪಾತ್ಮಕ ಮೌಲ್ಯಮಾಪನ ಅಂತ ಹೇಳ್ತೀವಿ. ರೂಪಾತ್ಮಕ ಮೌಲ್ಯಮಾಪನ ಮಾಡೋದ್ರಿಂದ ವಿದ್ಯಾರ್ಥಿಗಳ ಒಂದು ಶಿಕ್ಷಣದ ಮಟ್ಟ ಗುಣ ಗುಣಮಟ್ಟವನ್ನು ಹೆಚ್ಚಿಸಬಹುದಂತ ಹೇಳ್ಬೋದಾಗಿದೆ.